ನಮಸ್ಕಾರ ಪ್ರಿಯ ವೀಕ್ಷಕರೇ, ಶಿವವಾಣಿಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ.
ಬೆಳಗಾವಿ ಜಿಲ್ಲೆಯ ಸವದತ್ತಿ ಕ್ಷೇತ್ರದ ಶಾಸಕರು ಹಾಗೂ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರದ ಉಪಾಧ್ಯಕ್ಷರು ಆದ ಶ್ರೀಯುತ ವಿಶ್ವಾಸ್ ವೈದ್ಯರವರ 44ನೇ ಹುಟ್ಟುಹಬ್ಬವನ್ನು ಭಾನುವಾರದಂದು ಸವದತ್ತಿ ಯಲ್ಲಮ್ಮ ಕ್ಷೇತ್ರದ ಅಭಿಮಾನಿಗಳು ಹಾಗೂ ಕುಟುಂಬಸ್ಥರು, ಗಣ್ಯರು ಹಾಗೂ ನಗರದ ಸುತ್ತಮುತ್ತಲಿನ ಯುವಕರು, ಗ್ರಾಮಗಳಿಂದ ಆಗಮಿಸಿದ ಅಪಾರ ಅಭಿಮಾನಿ ಬಳಗದವರು, ಹಿರಿಯರು, ರಾಜಕೀಯ ಯುವ ಧುರೀಣರು ಎಲ್ಲರೂ ಸಂಭ್ರಮದಿಂದ ಶಾಸಕರ ಹುಟ್ಟುಹಬ್ಬವನ್ನು ಆಚರಿಸಿದರು. ಸುತ್ತಮುತ್ತಲಿಂದ ಗ್ರಾಮಗಳಿಂದ ಸಾವಿರಾರು ಅಭಿಮಾನಿಗಳು ಹೂಮಾಲೆ, ಸಿಹಿ ಹಂಚಿ, ಶುಭ ಕೋರಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ವೈದ್ಯ ಫೌಂಡೇಶನ್ ವತಿಯಿಂದ ಶಾಸಕರ ಹುಟ್ಟುಹಬ್ಬದ ದಿನದಂದು ಶಾಸಕರ ಅನುದಾನ ಅಡಿಯಲ್ಲಿ 10 ಯಂತ್ರಚಾಲಿತ ತ್ರಿಚಕ್ರ ವಾಹನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ 18 ಯಂತ್ರಚಾಲಿತ ತ್ರಿಚಕ್ರ ವಾಹನ ವಿತರಿಸಲಾಯಿತು. ಲಂಬಾಣಿ ಮಹಿಳೆಯರಿಂದ ವಿಶೇಷ ನೃತ್ಯ, ವಿಶ್ವಾಸ್ ವೈದ್ಯ ಅಭಿಮಾನಿ ಬಳಗದವರಿಂದ ಹಾಗೂ ಪಕ್ಷದ ಕಾರ್ಯಕರ್ತರಿಂದ ಡಿಜೆ ಡ್ಯಾನ್ಸ್ ನೋಡುಗರ ಕಣ್ಮನ ಸೆಳೆಯಿತು. ಕೈಯಲ್ಲಿ ಶಾಸಕರ ಭಾವಚಿತ್ರ ಹಿಡಿದು ಕುಣಿದು ಕುಪ್ಪಳಿಸಿದರು. ನಮ್ಮ ವಾಹಿನಿಯೊಂದಿಗೆ ಶ್ರೀಯುತ ವಿಶ್ವಾಸ್ ವೈದ್ಯ ಅವರು ಕ್ಷೇತ್ರದ ಅಭಿವೃದ್ಧಿ ಕುರಿತು ಹಾಗೂ ಕ್ಷೇತ್ರದ ಜನರ ಕುರಿತು ತಮ್ಮ ಅಭಿಪ್ರಾಯವನ್ನು ನಮ್ಮ ವಾಹಿನಿಯೊಂದಿಗೆ ಈ ರೀತಿಯಾಗಿ ಹಂಚಿಕೊಂಡರು.
ಇವತ್ತಿನ ದಿನ ನನ್ನ ಒಂದು ಹುಟ್ಟು ಹಬ್ಬಕ್ಕೆ ನನ್ನ ಕ್ಷೇತ್ರದ ಕಾರ್ಯಕರ್ತ ಬಂಧುಗಳು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನನ್ನ ಗೃಹ ಕಚೇರಿಗೆ ಆಗಮಿಸಿ ನನಗೆ ಶುಭವನ್ನು ಹಾರೈಸಿದ್ದಾರೆ. ಪ್ರತಿಯೊಬ್ಬ ಕಾರ್ಯಕರ್ತರು ಬಂದು ನನಗೆ ಶುಭವನ್ನು ಹಾರೈಸಿದಂತ ಎಲ್ಲ ಕಾರ್ಯಕರ್ತರಿಗೆ, ಅವರಿಗೆ ನಾನು ಮೊದಲಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಿನ್ನೆ ನಾಮಪತ್ರ ಸಲ್ಲಿಕೆ, ಬಿಡಿಸಿಸಿ ಬ್ಯಾಂಕ್ನ ಪ್ರತಿಷ್ಠಿತ ಮಧ್ಯವರ್ತಿ ಚುನಾವಣೆಯ ಕೊನೆಯ ದಿನಾಂಕ ಇರುವುದರಿಂದ ನಿನ್ನೆ ನಾನು ಒಂದೇ ಸಿಂಗಲ್ ನಾಮಿನೇಷನ್ ಆಗಿರೋದ್ರಿಂದ ಅವಿರೋಧವಾಗಿ ಆಯ್ಕೆ ಅಂತ ಘೋಷಣೆ ಆಗಿದೆ. ಅದಕ್ಕೆ ಕಾರಣೀಭೂತರಾದಂತಹ ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಅವರಾಗಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರಾಗಿರ್ಬೋದು ಮತ್ತು ನನ್ನ ಸಮಸ್ತ ಯರಗಟ್ಟಿ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ಮತ್ತು ನನ್ನ ಈ ಒಂದು ಕೆಲಸಕ್ಕೆ ಬಹಳಷ್ಟು ಶ್ರಮ ಪಟ್ಟಿರುವಂತ ನನ್ನ ಪ್ರೀತಿಯ ಕಾರ್ಯಕರ್ತರಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ.
ಕ್ಷೇತ್ರದಲ್ಲಿ ಮುಂದಿನ ಸುಧಾರಣೆ ಗುರಿಗಳ ಬಗ್ಗೆ ಹಾಗೂ ಡಿಸಿ ಬ್ಯಾಂಕ್ ಒಂದು ಮುಂದಿನ ಯೋಜನೆಗಳು.
DCC bank ನನಗೆ ಹೊಸದು, ಇವಾಗ ಫಸ್ಟ್ ಟೈಮ್ ಎಂಟ್ರಿ. ಬಹುಮುಖ್ಯವಾಗಿ ಕೃಷಿಗೆ ಸಂಬಂಧಪಟ್ಟಂತ ರೈತರಿಗೆ ಅನುಕೂಲ ಆಗುವಂತ ಎಲ್ಲ ಸೌಲಭ್ಯಗಳನ್ನ ಅವರಿಗೆ ಕಲ್ಪಿಸಿಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀನಿ. ಪತ್ರಗಳನ್ನ ಹೆಚ್ಚಿಗೆ ಕೊಡಿಸೋದಾಗಿರ್ಬೋದು ಅಥವಾ ಟ್ರ್ಯಾಕ್ಟರ್ ಲೋನ್ ಸಬ್ಸಿಡಿಗಳು ಸೌಲಭ್ಯಗಳನ್ನ ಅವರಿಗೆ ನೇರವಾಗಿ ಅವರಿಗೆ ಅನುಕೂಲ ಮಾಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ. ಜೊತೆಗೆ ಇನ್ನು ಸವದತ್ತಿಯಲ್ಲಿ ಅನೇಕ ಕಾಮಗಾರಿಗಳನ್ನ ಡೆವಲಪ್ಮೆಂಟ್ ಬಹಳಷ್ಟು ಮಾಡೋದಿದೆ. ಇವತ್ತು ಯಲ್ಲಮ್ಮಗುಡ್ಡದ ಅಭಿವೃದ್ಧಿ ಪ್ರಾಧಿಕಾರ ಆಗಿರೋದ್ರಿಂದ ಸುಮಾರು 200 ಕೋಟಿ ರೂಪಾಯಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ವಿಶೇಷ ಒಂದು ಬಜೆಟ್ ನಲ್ಲಿ ಕೂಡ ಘೋಷಣೆ ಮಾಡಿದ್ದಾರೆ. ಅದು DPR ರೆಡಿಯಾಗಿ ಟೆಂಡರ್ ಹಂತದಲ್ಲಿದೆ. ಸುಮಾರು 2 ವರ್ಷದಲ್ಲಿ ಒಂದು ಮಾದರಿಯ ದೇವಸ್ಥಾನವನ್ನು ಮಾಡುವಂತ ಒಂದು ನಿಟ್ಟಿನಲ್ಲಿದೆ. ಇನ್ನು ಅನೇಕ ಸವದತ್ತಿಯಲ್ಲಿ ಬಹಳಷ್ಟು ಕಾಮಗಾರಿಗಳು, ನೀರಾವರಿ ಯೋಜನೆ ಆಗಿರ್ಬೋದು, ರಸ್ತೆ ಸುಧಾರಣೆ ಆಗಿರ್ಬೋದು, ಮೂಲಭೂತ ಸೌಲಭ್ಯಗಳಾಗಿರುವಂತಹ ಕುಡಿಯುವ ನೀರು, ಕರೆಂಟು ಇವೆಲ್ಲವನ್ನ ಒದಗಿಸಿಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ. Thank you.